ಹಾಯ್ ಎಲ್ಲೋ ನಮಸ್ಕಾರ, welcome to the channel. ನಾನು ನಿಮ್ಮ ರಶ್ಮಿ ಅನಿಲ್. ಇವತ್ತು ಎರಡನೇ ಶ್ರಾವಣ ಶನಿವಾರ ಇರೋದ್ರಿಂದ ಮನೆಯಲ್ಲೆಲ್ಲ ಪೂಜೆ ಮಾಡಿಕೊಂಡು ಹಾಗೆಯೇ ಅರಕಲಗೂಡಿನಲ್ಲಿರುವಂಥ ದೊಡ್ಡಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ನಾನು ನನ್ನ ಮಗಳು ಇಬ್ಬರು ಬಂದಿದ್ದು. ಹಾಗೆಯೇ ದೇವಸ್ಥಾನದ ಹತ್ತಿರ ಹೋಗ್ತಾ ಇದ್ದು. ಇವತ್ತು ಶನಿವಾರ ಇರೋದ್ರಿಂದ ತುಂಬ ಜನ ಏನಿರಲಿಲ್ಲ, ಸ್ವಲ್ಪ ಜನ ಇದ್ದರು. ಆದರೆ ಮಂಗಳವಾರ ಶುಕ್ರವಾರ ಆದರೆ ತುಂಬ ಜನ ಇರ್ತಾರೆ. ಇವತ್ತು ಶನಿವಾರ ಅಂತ ಅಷ್ಟೊಂದು ಜನ ಏನಿರಲಿಲ್ಲ. ದೇವ್ರ ಪೂಜೆ ಎಲ್ಲ ಆಯಿತು. ದೇವರು ಇವತ್ತು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬ ಜನ ಫೋಟೋ ಎಲ್ಲ ತೆಗಿತಿದ್ರು. ಹಾಗೆ ನಾನು ಒಂದು ವಿಡಿಯೋ ಮಾಡಿಕೊಂಡೆ. ಹಾಗೆಯೇ ಸ್ವಲ್ಪ ಹೊತ್ತು ಇಲ್ಲೇ ಕೂತಿದ್ದು ಹೋಗೋಣ ಅಂತ ನಾನು ನನ್ನ ಮಗಳು ಇಬ್ಬರು ಕೂತಿದ್ದು. ನನ್ನ ಮಗಳು ಕೈಲಿ ಫೋನ್ ಇರೋದ್ರಿಂದ ಅಮ್ಮ ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ಬಿಟ್ಟು ಹೋಗೋಣ ಅಂತಿದ್ಲು. ಬಾ ನಾಳೆ ಮತ್ತೆ ಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೆ. ಮತ್ತೆ ಒಳಗಡೆ ಬಂದುಬಿಟ್ಟು ಇವಳು ಅರ್ಚಕರ ಹತ್ರ, ನಾನು ನಮ್ಮಮ್ಮ ಇಬ್ಬರು ಹೂ ಕೊಟ್ಟಿದ್ವಲ್ಲ ಅದನ್ನು ಕೊಡಿ, ನಾವು ಮನೆಗೆ ತಗೊಂಡು ಹೋಗಬೇಕು ಅಂತ ಕೇಳ್ತಿದ್ರು. ಅವ್ರ ಪಾಪ ನಗಾಡ್ತಾಯಿದ್ರು. ಆಮೇಲೆ ಒಂದು ಸರಿ ಆಯಿತು ತಗೋ ಅಂತ ಕೊಟ್ಟರು. ಸರಿ ನಾಳೆನೂ ಬಾ, ಇನ್ನು ಡೈಲಿ ಒಂದೊಂದು ಹೂ ಕೊಡ್ತೀನಿ ಅಂತ ಹೇಳ್ತಾಯಿದ್ರು ಅವರು. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಪಾರ್ಕ್ ಇದೆ. ಪಾರ್ಕ್ ನೋಡಿಬಿಟ್ಟು ನನ್ನ ಮಗಳು ಬನ್ನಿ ಅಮ್ಮ ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗೋಣ ಮನೆಗೆ ಅಂತಿದ್ಲು. ಸರಿ ಆಯಿತು ಬಾ ಅಂತ ಅಂದ್ಬಿಟ್ಟು ಹಾಗೆ ಪಾರ್ಕ್ ಒಳಗಡೆ ಇಬ್ಬರು ಹೋಗ್ತಾ ಇದ್ದು. ಹೊರಗಡೆ ನೋಡೋಕ್ಕೇನೋ ತುಂಬ ಚೆನ್ನಾಗಿದೆ ಪಾರ್ಕು, ಒಳಗಡೆ ಹೋದ್ರೆ ಅಷ್ಟೊಂದೇನು ಚೆನ್ನಾಗಿಲ್ಲ. ಮಕ್ಕಳು ಆಟಾಡೋ ಅಂಥದ್ದು ಒಳಗಡೆ ಏನೂ ಇರಲಿಲ್ಲ. ಸ್ವಲ್ಪ ಟೈಮ್ ಕೂತಿದ್ದು ಹೋಗ್ಬೋದು ಅಷ್ಟೇ. ಪಾರ್ಕು ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇರೋದ್ರಿಂದ ಕಾಲೇಜ್ ಮಕ್ಕಳೆಲ್ಲ ಕೂತ್ಕೊಳ್ಳೋದು, ಟಿಫನ್ ತಿನ್ನೋದು, ಹಾಗೆ ಊಟ ಏನಾದರೂ ಇದ್ದರೆ ಮಾಡ್ಕೊಳ್ಳೋದು ಮಾಡ್ತಿರ್ತಾರೆ. ತುಂಬ ಜನ ವಾಕ್ ಮಾಡ್ತಿರ್ತಾರೆ. ವಾಕ್ ಮಾಡೋಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ. ಅಲ್ಲೇ ನನ್ನ ಮಗಳು ಮರದ ಹತ್ರ ಆಟ ಆಡ್ತಿದ್ಲು. ಅಲ್ಲಿಗೆ ಒಂದು ಪಾಪು ಬಂತು, ಇಬ್ಬರು ಸೇರಿಕೊಂಡು ಆಟ ಆಡ್ತಾ ಇದ್ರು. ಇದು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಫಸ್ಟ್ ವಿಡಿಯೋ, ಲೆಂತಿ ವಿಡಿಯೋ. ಏನಾದರೂ ತಪ್ಪಿದರೆ ಹೇಳಿ, ಸರಿ ಮಾಡ್ಕೊಳ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.